Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Kannada ಸೇನೆ ಕರ್ನಾಟಕ ಸಂಘಟನೆ ತಾಲೂಕು ಸಮಿತಿ ಅಧ್ಯಕ್ಷರಾದ ಸಾಮಿದ್ ಸಾಬ್ ಕಿಡದೂರು ಅವರ ನೇತೃತ್ವದಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದ ಸಭೆಯಲ್ಲಿ ನೂತನವಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಕಾನೂನು ಸಲಹೆಗಾರರಾದ ಬಸವರಾಜ ನಾಯಕ್ ವಕೀಲ್ ಅವರು ಮಾತನಾಡಿ, ಸಂಘಟನೆಯ ಉದ್ದೇಶ ಕನ್ನಡ ನಾಡು, ನುಡಿ, ಜಲ ಸಂರಕ್ಷಣೆ ನಮ್ಮ ಧ್ಯೇಯ ಆಗಿರಲಿ. ಪ್ರಾಮಾಣಿಕ ನಿಷ್ಠೆ ಸಂಘದ ಪದಾಧಿಕಾರಿಗಳ ಉಸಿರಾಗಿರಲಿ. ನೊಂದು ಬೆಂದವರಿಗೆ ಬೆಳಕಾಗಿ ಈ ಕನ್ನಡ ಸೇನೆ ಕರ್ನಾಟಕ ಸಂಘದ ಹೆಸರು ಬೆಳೆಯಲಿ ಎಂದರು. ತಾಲೂಕು ಅಧ್ಯಕ್ಷ ಶಾಮೀದ್ ಕಿಡದೂರು, ನಗರ ಘಟಕದ ಅಧ್ಯಕ್ಷ ತಾಲೂಕು ಉಪಾಧ್ಯಕ್ಷ ಶಿವಣ್ಣ ನಾಯಕ್, ಕಾನೂನು ಸಲಹೆಗಾರ ಬಸವರಾಜ್ ನಾಯಕ್, ಮಾಧ್ಯಮ ಸಲಹೆಗಾರ ಬಂದೆ ನವಾಜ್, ಯುವ ಘಟಕದ ಅಧ್ಯಕ್ಷ ನವೀನ್ ದೊಡ್ಡಮನಿ ಮುದ್ದಾಪುರ್, ನಗರ ಘಟಕದ ಉಪಾಧ್ಯಕ್ಷ ವೀರೇಶ್ ಕಂದಗಲ್, ತಾಲೂಕು ಸಂಚಾಲಕರಾದ ಮಹೇಶ್ ಸುಕಾಲಪೇಟೆ, ಡಿಎಸ್ ಸುಲಿಗೆ, ಪದಾಧಿಕಾರಿಗಳಾದ ಶರಣಪ್ಪ ರೈತನಗರ ಕ್ಯಾಂಪ್, ಲಿಂಗರಾಜ್, ಆನಂದ್ ದೇಸಾಯಿ, ಚೇತನ್ ಕೆ, ಬೀರಪ್ಪ, ವೀರಭದ್ರ ಸ್ವಾಮಿ, ಮುದಿಯಪ್ಪ, ಹೊಸಗೇರಪ್ಪ, ಶರಣಬಸವ, ಶ್ರೀನಿವಾಸ, ನಿಂಗಪ್ಪ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಇದ್ದರು.
ಕನ್ನಡ ಸೇನೆ ಕರ್ನಾಟಕಕ್ಕೆ, ಕನ್ನಡ ಸೇನೆ ಕರ್ನಾಟಕಕ್ಕೆ.
ನಮ್ಮ ಸಂಘಟನೆ ಹೆಂಗಂದ್ರೆ ಯಾವುದೇ ವಿಭಿನ್ನತೆಯಲ್ಲಿ ಏಕತೆ ನಮ್ಮದು, ಎಲ್ಲರೂ ಕೂಡಿ ಕೈಸಿ ಹೋಗೋದು, ಅದೇ ರೀತಿ ನಡ್ಕೋಬೇಕಷ್ಟೆ. ಅಲ್ಲಿ ಯಾರು ಜಾತಿ ತಾರತಮ್ಯ ಆಗಲಿ, ಅದಾಗಲಿ ಇದಾಗಲಿ ಯಾವುದೂ ಇಲ್ಲ ನಮ್ಮ ಹತ್ರ. ಎಲ್ಲರೂ ಒಂದೇ ಜಾತಿಯವರು, ಒಂದೇ ಹೊಡೋದು ಬಣದವರು, ಅದ್ರ ಹಂಗೆ ನಡ್ಕೋಬೇಕು. ಇಷ್ಟು ಹೇಳಿ ನನ್ನೆಲ್ಲ ಮಾತು.